Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಚಾಮುಂಡಿ ಬೆಟ್ಟ ಯಾರ ಸೊತ್ತು? ಏನ್ ಹೇಳುತ್ತೆ ಇತಿಹಾಸ? ಪ್ರತಿಯೊಬ್ಬರೂ ನೋಡಲೇಬೇಕಾದ ಸ್ಟೋರಿ. ಶ್ರೀರಾಮನ ಹುಟ್ಟು, ಸೀತೆಯ ಪಾವಿತ್ರ್ಯತೆ, ಶ್ರೀಕೃಷ್ಣನ ಬದುಕು, ಹೀಗೆ ಹಿಂದೂ ಧರ್ಮೀಯರ ನಂಬಿಕೆಗಳನ್ನೇ ಟೀಕೆಗೆ ಗುರುಪಡಿಸ್ತಿದ್ದಾರೆ ಸ್ವಯಂ ಘೋಷಿತ ಬುದ್ಧಿಜೀವಿಗಳು. ಇದೀಗ ಚಾಮುಂಡಿ ಬೆಟ್ಟದ ವಿಚಾರದಲ್ಲೂ ವಿವಾದ ಸೃಷ್ಟಿಸಿದ್ದಾರೆ. ಅದರಲ್ಲೂ ರಾಜ್ಯವನ್ನಾಳುವ ನಾಯಕರೇ ಚಾಮುಂಡಿ ಹಿಂದೂಗಳದ್ದಲ್ಲ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲವೇ? ಹಿಂದೂಗಳಿಗೆ ಹಕ್ಕಿಲ್ಲವೇ? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಪುರಾಣದಲ್ಲಿ ಮಹಾಬಲಚಲ ಅಂತಲೇ ಪ್ರಸಿದ್ಧಿ ಪಡೆದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನ ಚಾಮುಂಡಿ ಬೆಟ್ಟ ನಮ್ಮ ಹೆಮ್ಮೆ. ಪುರಾಣದೊಂದಿಗೆ ಬೆಸೆದುಕೊಂಡು ಇಂದಿಗೂ ಹಿಂದೂಗಳ ಪಾಲಿಗೆ ಪವಿತ್ರ ತಾಣವಾಗಿರುವ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ, ಅದು ನಮ್ಮದೇ. ಚಾಮುಂಡಿ ಬೆಟ್ಟದೊಂದಿಗೆ ಚಾಮುಂಡಿ ದೇವಿಯ ಇತಿಹಾಸ ಹಾಗೂ ಪುರಾಣದ ಕಥೆಗಳು ಬೆಸೆದುಕೊಂಡಿವೆ. ನಮ್ಮ ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖಿಸುವಂತೆ ಚಾಮುಂಡಿ ದೇವಿ ಮಹಿಷಾಸುರನ ಸಂಹಾರಕ್ಕಾಗಿ ದುರ್ಗೆಯ ರೂಪವನ್ನು ತಾಳಿದಳು. ಬಳಿಕ ಹತ್ತು ದಿನಗಳ ಕಾಲ ಚಾಮುಂಡಿ ಬೆಟ್ಟದಲ್ಲಿ ಮಹಿಷಾಸುರನೊಂದಿಗೆ ಹೋರಾಡಿ ಅಂತಿಮವಾಗಿ ಆತನನ್ನ ಸಂಹರಿಸಿದಳು. ಹಾಗಾಗಿ ಈ ಬೆಟ್ಟಕ್ಕೆ ಮಹಿಷಾಸುರ ಮರ್ದಿನಿ ಬೆಟ್ಟ ಅಂತ ಕರೆಯುತ್ತಾರೆ. ಪುರಾಣಗಳು ಮಹಿಷಾಸುರ ಮರ್ದನಕ್ಕೆ ಈ ಬೆಟ್ಟ ಸಾಕ್ಷಿಯಾದ ಕಾರಣಕ್ಕೆ ಇದನ್ನ ಮಹಾಬಲಚಲ ಬೆಟ್ಟ ಅಂತಲೇ ಕರೆಯುತ್ತಾರೆ. ಇಲ್ಲಿ ಚಾಮುಂಡಿ ಹಾಗೂ ಮಹಾಬಲ ದೇವಸ್ಥಾನವಿದ್ದು, ಇದು ರಥೋತ್ಸವ ಹಾಗೂ ತೆಪ್ಪೋತ್ಸವಕ್ಕೆ ಸಾಕ್ಷಿಯಾಗುವ ಮೂಲಕ ನಮ್ಮ ಧಾರ್ಮಿಕತೆಯೊಂದಿಗೆ ನಂಟು ಹೊಂದಿದೆ. ಸಮುದ್ರದ ಮಟ್ಟದಿಂದ ಸಾವಿರದ ಅರವತ್ಮೂರು ಮೀಟರ್ ಎತ್ತರದಲ್ಲಿರುವ ಈ ಬೆಟ್ಟವನ್ನು ಸಾವಿರದ ನೂರ ಹನ್ನೊಂದು ಮೆಟ್ಟಿಲುಗಳನ್ನು ಏರಿ ತಲುಪುವ ವ್ಯವಸ್ಥೆಯೂ ಇದೆ. ಒಂದು ಕಾಲದಲ್ಲಿ ಮೈಸೂರು ಸಂಸ್ಥಾನದ ಅಧೀನಕ್ಕೊಳಪಟ್ಟಿದ್ದ ಈ ಬೆಟ್ಟ ಹಾಗೂ ದೇವಾಲಯ ಪ್ರಸ್ತುತ ಸರ್ಕಾರ ಹಾಗೂ ಮುಜರಾಯಿ ಇಲಾಖೆಯ ಅಧೀನದಲ್ಲಿದೆ. ಮಾರ್ಕಾಂಡೇಯ ಮುನಿ ತಪಸ್ಸು ಮಾಡಿದ ಈ ಕ್ಷೇತ್ರ ಪುರಾಣದಲ್ಲಿ ಹಲವು ಉಪಕಥೆಗಳೊಂದಿಗೆ ತನ್ನನ್ನು ತಾನು ಬೆಸೆದುಕೊಂಡಿದೆ. ರಾಜರ ಆಳ್ವಿಕೆಗೂ ಸಾಕ್ಷಿಯಾದ ಈ ಬೆಟ್ಟ ರಾಜರ ಆಳ್ವಿಕೆಯ ಪೂರ್ವದಲ್ಲೂ ಅಸ್ತಿತ್ವದಲ್ಲಿತ್ತು ಅನ್ನೋದರಲ್ಲಿ ಅನುಮಾನವಿಲ್ಲ. ಆದರೆ ಈಗ ಈ ಚಾಮುಂಡಿ ಬೆಟ್ಟ ಎಲ್ಲರಿಗೂ ಸೇರಿದ್ದು, ಕೇವಲ ಹಿಂದೂಗಳ ಆಸ್ತಿಯಲ್ಲ ಅನ್ನೋ ಹೇಳಿಕೆ ವಿವಾದವನ್ನು ಹುಟ್ಟುಹಾಕಿದೆ. ಆದರೆ ಸರ್ವಧರ್ಮವನ್ನ ಸಮಾನತೆಯಿಂದ ಕಾಣುವ ಹಿಂದೂ ಧರ್ಮ ಈ ದೇವಾಲಯಕ್ಕೆ ಸರ್ವಧರ್ಮೀಯರನ್ನ ಸ್ವಾಗತಿಸಿದೆ. ಹಾಗೆಂದ ಮಾತ್ರಕ್ಕೆ ಇದರ ಮೇಲಿನ ಹಕ್ಕು ಎಲ್ಲ ಧರ್ಮದವರಿಗೂ ನೀಡುವ ಪ್ರಶ್ನೆಯೇ ಇಲ್ಲ. ಈ ಬಗ್ಗೆ ಅತ್ಯಂತ ಸಮರ್ಥವಾಗಿ ಮಾತನಾಡಿದ ಮೈಸೂರು ರಾಜವಂಶದ ಉತ್ತರಾಧಿಕಾರಿ ಹಾಗೂ ಸಂಸದ ಯದುವೀರ್ ಒಡೆಯರ್, ಮಾರ್ಕಾಂಡೇಯರು ತಪಸ್ಸು ಮಾಡಿರೋ ಇತಿಹಾಸ ಇರೋ ಸ್ಥಳ ಇದು. ಚಾಮುಂಡಿ ಬೆಟ್ಟಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ.
ಆ ಸಂದರ್ಭದಲ್ಲಿ ಬೇರೆ ಧರ್ಮಗಳೇ ಇರಲಿಲ್ಲ, ಬೌದ್ಧ ಧರ್ಮ ಒಂದೇ ಆಗ ಇದ್ದಿದ್ದು. ನಮ್ಮ ಧರ್ಮದ ದುರ್ಬಳಕೆ ಮಾಡಿಕೊಳ್ಳಬಾರದು. ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಎಲ್ಲರಿಗೂ ಪ್ರವೇಶವಿದೆ. ಆದರೆ ಪ್ರವೇಶ ಇದೆ ಅನ್ನೋ ಕಾರಣಕ್ಕೆ ಅದು ಅವರದ್ದು ಅನ್ನೋದು ಸರಿಯಲ್ಲ. ಜಾತ್ಯತೀತ ಧರ್ಮದ ದೃಷ್ಟಿಯಿಂದ ನೋಡಬಹುದು ಅಷ್ಟೇ. ಇದು ಧಾರ್ಮಿಕ ಕೇಂದ್ರ, ಕೋಟ್ಯಂತರ ಜನರ ಭಾವನೆಗೆ ಇದರಿಂದ ಧಕ್ಕೆಯಾಗುತ್ತೆ. ಈ ರೀತಿ ಬೇಜವಾಬ್ದಾರಿತನದ ಹೇಳಿಕೆ ನೀಡಬಾರದು ಅಂತ ಎಚ್ಚರಿಸಿದ್ರು. ರಾಜಮಾತೆ ಪ್ರಮೋದಾದೇವಿ ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ. ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳ ಸೊತ್ತು. ಒಂದೊಮ್ಮೆ ಇದು ಕೇವಲ ಹಿಂದೂಗಳಿಗೆ ಸೇರಿದ್ದಲ್ಲದೆ ಹೋಗಿದ್ದಿದ್ರೆ ಚಾಮುಂಡಿ ಬೆಟ್ಟ ಹಾಗೂ ದೇವಾಲಯವನ್ನ ಮುಜರಾಯಿ ಇಲಾಖೆ ಅಡಿಯಲ್ಲಿ ಯಾಕೆ ತರ್ತಾ ಇದ್ರು ಅಂತ ಪ್ರಶ್ನಿಸಿದ್ದಾರೆ. ಹಾಗೆ ನೋಡಿದ್ರೆ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು ಅಂತ ಈಗ ಚರ್ಚಿಸೋ ಅಗತ್ಯವೇ ಇಲ್ಲ. ಯಾಕೆಂದ್ರೆ ಈಗಾಗಲೇ ಕರ್ನಾಟಕದ ಮೈಸೂರು ಸಂಸ್ಥಾನದ ಘನ ಇತಿಹಾಸವೇ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು ಅನ್ನೋದನ್ನ ದೃಢೀಕರಿಸಿದೆ. ಚಾಮುಂಡಿ ದೇವಾಲಯ ಅಂದಾಜು ನಾಲ್ಕುನೂರು ವರ್ಷಗಳಿಗೂ ಅಧಿಕ ಇತಿಹಾಸವನ್ನು ಹೊಂದಿದೆ. ಚಾಮುಂಡಿ ಬೆಟ್ಟದಲ್ಲಿರೋ ದೇವಾಲಯವನ್ನ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ದೊರೆಗಳು ನಿರ್ಮಿಸಿದ್ದಾರೆ ಅನ್ನುತ್ತೆ ಇತಿಹಾಸ. ಬಳಿಕ ಈ ದೇವಾಲಯದ ಗೋಪುರವನ್ನ ಹದಿನೇಳನೇ ಶತಮಾನದಲ್ಲಿ ವಿಜಯನಗರ ಆಡಳಿತಗಾರರು ನಿರ್ಮಿಸಿದ್ರು ಅನ್ನೋದನ್ನ ದಾಖಲೆಗಳು ಸ್ಪಷ್ಟಪಡಿಸುತ್ತೆ. ಚಾಮುಂಡಿ ದೇವಾಲಯದ ವಾಸ್ತುಶಿಲ್ಪ ದ್ರಾವಿಡ ಶೈಲಿಗೆ ಅನುಗುಣವಾಗಿ ನಿರ್ಮಿಸಲಾದ ಚತುರ್ಭುಜ ಕಟ್ಟಡವನ್ನು ಹೊಂದಿದೆ. ಇದು ಮುಖ್ಯ ಬಾಗಿಲು, ಪ್ರವೇಶ ದ್ವಾರ, ನವರಂಗ ಸಭಾಂಗಣ, ಅಂತರಾಳ ಮಂಟಪ, ಗರ್ಭಗುಡಿ ಮತ್ತು ಪ್ರಾಕಾರವನ್ನು ಹೊಂದಿದೆ. ನೋಡಿದಾಕ್ಷಣ ಎಂಥವರನ್ನ ಮೋಡಿ ಮಾಡುವ ಏಳು ಹಂತದ ಪಿರಮಿಡ್ ಗೋಪುರ ಪ್ರವೇಶ ದ್ವಾರದಲ್ಲಿದೆ ಮತ್ತು ಗರ್ಭಗುಡಿಯ ಮೇಲ್ಭಾಗದಲ್ಲಿ ಸಣ್ಣ ಗೋಪುರವನ್ನು ನೋಡಬಹುದು. ಆಷಾಢ ಮಾಸದಲ್ಲಿ ಲಕ್ಷಾಂತರ ಭಕ್ತರು ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಿಲು ಹತ್ತಿ ಬಂದು ದೀಪ ಬೆಳಗಿ ತಮ್ಮ ಇಷ್ಟಾರ್ಥಕ್ಕೆ ಹರಸಿಕೊಳ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ನವರಾತ್ರಿ ಹೊತ್ತಿನಲ್ಲಿ ನಡೆಯುವ ಆಚರಣೆಗೆ ಸರ್ಕಾರ ನಾಡಹಬ್ಬದ ರೂಪ ಕೊಟ್ಟಿದ್ದು ಕರ್ನಾಟಕದ ಸಂಸ್ಕೃತಿಯ ಪ್ರಮುಖ ಅನಾವರಣವೇ ದಸರಾ ಅಂತ ಇತಿಹಾಸಗಳು ಬಣ್ಣಿಸಿವೆ. ತಲತಲಾಂತರಗಳಿಂದ ಚಾಮುಂಡಿ ದೇವಿಯ ಮೆರವಣಿಗೆ, ದಸರಾ ಆಚರಣೆಯ ಮೂಲಕ ಮೈಸೂರು ಪ್ರಸಿದ್ಧಿಯಲ್ಲಿದೆ. ರಾಜರ ಆಳ್ವಿಕೆಯಿಂದ ಸರ್ಕಾರದ ಆಡಳಿತದವರೆಗೂ ಕಾಲ ಬದಲಾಗಿದೆ. ಆದರೆ ಲಕ್ಷಾಂತರ ಹಿಂದೂಗಳ ಶ್ರದ್ಧೆ ಬದಲಾಗಿಲ್ಲ. ಈಗ ಆಡಳಿತದಲ್ಲಿರೋ ಸರ್ಕಾರ ಮಾತ್ರ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅನ್ನೋ ಮೂಲಕ ಹೊಸ ವಿವಾದವೊಂದನ್ನು ಹುಟ್ಟುಹಾಕಿದೆ. ಆದರೆ ಈ ಹೇಳಿಕೆಗೆ ಯಾವುದೇ ಮಹತ್ವವಿಲ್ಲ. ಯಾಕೆಂದ್ರೆ ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರೋ ಚಾಮುಂಡಿ ಬೆಟ್ಟ ನಮ್ಮದೇ. ಹಿಂದೂಗಳ ಜೊತೆಗೆ ಮೈಸೂರು ಚಾಮುಂಡಿ ಇತಿಹಾಸ ತಲೆತಲಾಂತರಗಳಿಂದ ಬೆಸೆದುಕೊಂಡಿದೆ. ಹೀಗಿದ್ದಾಗಲೂ ಕಾಂಗ್ರೆಸ್ ಸರ್ಕಾರ ಇದನ್ನ ಸಾರ್ವತ್ರೀಕರಣಗೊಳಿಸಲು ಹೊರಟಿರೋದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ಸರ್ಕಾರ ಹಿಂದೂ ದೇವಾಲಯದ ಆದಾಯದ ಮೇಲೆ ಕಣ್ಣಿಟ್ಟಿದೆ.
ಇದೇ ಕಾರಣಕ್ಕೆ ಬೆಂಗಳೂರಿನಲ್ಲಿ ಅಪಾರ ಪ್ರಮಾಣದಲ್ಲಿ ಆದಾಯವಿರುವ ಗಾಳಿ ಆಂಜನೇಯ ಸ್ವಾಮಿ ದೇಗುಲವನ್ನ ಸರ್ಕಾರ ತನ್ನ ವಶಕ್ಕೆ ಪಡೆದಿದೆ. ಈಗ ಚಾಮುಂಡಿ ಬೆಟ್ಟದ ವಿಚಾರದಲ್ಲೂ ಸರ್ಕಾರ ತನ್ನ ಸೆಕ್ಯುಲರ್ ನೀತಿ ಪ್ರದರ್ಶನಕ್ಕೆ ಮುಂದಾಗಿದೆ ಅಂತ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಘನ ಇತಿಹಾಸ, ದಾಖಲೆಗಳು, ಎಲ್ಲದಕ್ಕಿಂತ ಮುಖ್ಯವಾಗಿ ಲಕ್ಷಾಂತರ ಆಸ್ತಿಕ ಭಕ್ತರು ಚಾಮುಂಡಿ ದೇವಿಯೊಂದಿಗೆ ತಮ್ಮನ್ನ ತಾವು ಭಾವನಾತ್ಮಕವಾಗಿ ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದನ್ನು ಸಾಬೀತುಪಡಿಸೋ ಅಗತ್ಯವಿಲ್ಲ. ಯಾವತ್ತಿದ್ರೂ ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಅಂತ ಜನ ಹೇಳುತ್ತಲೇ ಬಂದಿದ್ದಾರೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.